ಐಇಇಇ ಮಂಗಳೂರು ಉಪವಿಭಾಗದ ವತಿಯಿಂದ ಒಂಬತ್ತನೇ ಅಂತಾರಾಷ್ಟ್ರೀಯ ಐಇಇಇ ಡಿಸ್ಕವರ್ ಇಪ್ಪತ್ತೈದು ಸಮ್ಮೇಳನವನ್ನ distributed computing, V L S I, electrical circuit ಮತ್ತು ರೊಬ್ಯಾಟಿಕ್ಸ್ ವಿಷಯದಲ್ಲಿ ಅಕ್ಟೋಬರ್ ಹದಿನೇಳು ಮತ್ತು ಹದಿನೆಂಟರಂದು ಪಿಎ ತಾಂತ್ರಿಕ ಮಹಾವಿದ್ಯಾಲಯ, ನಡುಪದವು, ಮಂಗಳೂರು ಇಲ್ಲಿ ನಡೆಯಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ರು. ಹಾಗೆಯೇ ಈ ಸಂದರ್ಭ ಮಾತನಾಡಿ, ಸಂಶೋಧಕರು, ಶೈಕ್ಷಣಿಕ ಮತ್ತು ಕೈಗಾರಿಕಾ ತಜ್ಞರು ಹೊಸ ತಂತ್ರಜ್ಞಾನ ಆವಿಷ್ಕಾರಗಳನ್ನು ಹಂಚಿಕೊಳ್ಳಲು ಹಾಗೂ ಪರಸ್ಪರ ಚರ್ಚಿಸುವ ಒಂದು ವೇದಿಕೆಯಾಗಲಿದೆ. ಈ ಸಮ್ಮೇಳನಕ್ಕೆ ಸುಮಾರು ಐನೂರ ಇಪ್ಪತ್ತಾರು ಪ್ರಬಂಧಗಳು ಕೂಡ ಸಲ್ಲಿಕೆಯಾಗಿದೆ. ನೂರ ಮೂವತ್ತಾರು ಪ್ರಬಂಧಗಳು ಮಂಡನೆಯಾಗಿ ಆಯ್ಕೆ ಮಾಡಲಾಗಿದ್ದು, ಮಂಡಿಸಲ್ಪಟ್ಟ ಎಲ್ಲಾ ಪ್ರಬಂಧಗಳು I E E Conference Publication Programme digital library ಪ್ರಕಟಣೆಗಾಗಿ ಸಲ್ಲಿಸಲಾಗುತ್ತದೆ. ಅಕ್ಟೋಬರ್ ಹದಿನೇಳರಂದು ಜರುಗುವ ಉದ್ಘಾಟನಾ ಸಮಾರಂಭದಲ್ಲಿ ಇನ್ಫೋಸಿಸ್ ಇದರ ಉಪಾಧ್ಯಕ್ಷ ಹಾಗೂ ಹೆಡ್ ಡೆಲಿವರಿ ರಿಸ್ಕ್ ಮ್ಯಾನೇಜ್ಮೆಂಟ್ ಶ್ರೀ ವಾಸುದೇವ್ ಕಾಮತ್ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಸಮಾರೋಪ ಸಮಾರಂಭದಲ್ಲಿ ಎನ್ಐಟಿ ಕ್ಯಾಲಿಕಟ್ನ ಪ್ರೊಫೆಸರ್ ಹಾಗೂ ಐಇಇಇ ರೀಜನಲ್ ಹತ್ತು ಏಷ್ಯಾ ಪೆಸಿಫಿಕ್ ಇದರ ಡೈರೆಕ್ಟರ್ ಡಾಕ್ಟರ್ ಸಮೀರ್ ಎಸ್ಎಂ ಸಮಾರೋಪ ಭಾಷಣವನ್ನ ಮಾಡಲಿದ್ದಾರೆ. ಇದೇ ಸಮಾರಂಭದಲ್ಲಿ ಸಿಡಿಎಸಿನ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಡಾಕ್ಟರ್ ಸುದರ್ಶನ್ ಅವರು ಪ್ರಾಸ್ತಾವಿಕ ಉಪನ್ಯಾಸವನ್ನ ಕೂಡ ನೀಡಲಿದ್ದಾರೆ. ಇನ್ನು ಪಿಎ ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ರಮೇಶ್ ಎಂಕೆ ಮತ್ತು ಜೆಎನ್ಎನ್ ಸಿಇ ಶಿವಮೊಗ್ಗ ಕಾಲೇಜಿನ ಡೀನ್ ಡಾಕ್ಟರ್ ಎಸ್ ವಿ ಸತ್ಯನಾರಾಯಣ್ ಅವರು ಸಮ್ಮೇಳನದ ಅಧ್ಯಕ್ಷತೆಯನ್ನ ವಹಿಸಲಿಕ್ಕಿದ್ದಾರೆ. ಉಪ ಪ್ರಾಂಶುಪಾಲರಾದ ಡಾಕ್ಟರ್ ಶರ್ಮಿಳಾ ಕುಮಾರಿ ಎಂ ಮತ್ತು ಡಾಕ್ಟರ್ ಮೊಹಮ್ಮದ್ ಜಾಕೀರ್ ಬೆಳ್ಳಾರಿ ಸಮ್ಮೇಳನದ ಸಂಘಟಕರಾಗಿರ್ತಾರೆ. ಹಾಗೆಯೇ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ರಮೇಶ್ ಎಂಕೆ, ಪ್ರಾಂಶುಪಾಲರು, P A engineering college Mangaluru, doctor Sharmila Kumari, ಉಪ ಪ್ರಾಂಶುಪಾಲರು, P A engineering college Mangaluru, doctor Mohammed Zakir, ವಿಭಾಗಾಧ್ಯಕ್ಷರು, P A engineering college Mangaluru, ಹಾಗೆಯೇ doctor Syed Amin Ahmed, dean, P A educational trust Mangaluru, doctor Harivinod N, ಜಂಟಿ ಕಾರ್ಯದರ್ಶಿ, ಐಇಇ ಮಂಗಳೂರು ಉಪವಿಭಾಗ ಉಪಸ್ಥಿತರಿದ್ದರು.
ಇದರ ಹಲವಾರು ಜನರು ಇದರ ಸದಸ್ಯರಾಗಿರ್ತಾರೆ. ಆ, ಮ್- ಮಂಗಳೂರು ಆ, ಉಪವಿಭಾಗ ಇದರ ಇದರ ವತಿಯಲ್ಲಿ ಆ, ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಕಾನ್ಫರೆನ್ಸ್ ನಡೀಲಿಕ್ಕಿದೆ. ಉಪ ಮಂಗಳೂರು ಉಪವಿಭಾಗ I triple ಅಂತ ಹೇಳುವಂಥದ್ದು ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಕೊಡಗು ಹಾಗೂ ಉಡುಪಿ ಜಿಲ್ಲೆಗಳನ್ನು ಒಳಗೊಂಡಂತಹ, ಭೌ- ಭೌಗೋಳಿಕವಾಗಿ ಒಳಗೊಂಡಂತಹ ಆ, ಒಂದು ಸಂಸ್ಥೆಯಾಗಿದೆ. I triple E ಉಪವಿಭಾಗವು ಈ I triple E Discover ಅಂತ ಹೇಳುವ ಅಂತಾರಾಷ್ಟ್ರೀಯ ಮಟ್ಟದ ಸಮ್ಮೇಳನವನ್ನು ಕಳೆದ ಎಂಟು ವರ್ಷದಿಂದ ಆಯೋಜನೆ ಮಾಡ್ತಾ ಇದ್ದೇವೆ. ಹಲವಾರು ಈ ರೀಜನ್ನ ಕಾಲೇಜುಗಳಲ್ಲಿ ಇದನ್ನು ಆಯೋಜಿಸಿದ್ದೇವೆ. ಈ ವರ್ಷ P A college of engineering ಇದನ್ನು ಆಯೋಜನೆ ಮಾಡ್ತಾ ಇದೆ. ಡಿಸ್ಕವರ್ ಅಂತ ಹೇಳುವುದು International Conferen Conference on Distributed Computing, V L S I, Electronic Circuits ಮತ್ತು ರೋಬೋಟಿಕ್ಸ್ ಇದರ ಒಂದು ಶಾರ್ಟ್ ಫಾರ್ಮ್ ಆಗಿದೆ.
ಆ, ಇದರ ಬಗ್ಗೆ ಆ, ಈ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಆರ್ಗನೈಸಿಂಗ್ ಚೇರ್ ಆಗಿರುವಂತಹ ಶರ್ಮಿಳಾ
He is giving inaugural speech, followed by uh, uh, various uh, paper presentations in various venues as well as tracks will be happening. ಇಲ್ಲಿ ಬೇರೆ ಬೇರೆ ವಿಭಾಗದ ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಹಾಗೂ ಶೈಕ್ಷಣಿಕ ವಿಭಾಗದಿಂದ ವಿದ್ಯಾರ್ಥಿಗಳು, ಸಂಶೋಧಕರು ಹಾಗೂ ಪ್ರಾಧ್ಯಾಪಕರು ಮತ್ತು ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಇವರೆಲ್ಲ ಅವರವರ ಆವಿಷ್ಕಾರವನ್ನು ಮಂಡಿಸಲಿದ್ದಾರೆ. ಮಧ್ಯಾಹ್ನ ಎರಡರಿಂದ ಮೂರು ಗಂಟೆಗೆ panel discussion will be happening on the theme "Responsible A I". ಇದಕ್ಕೆ ಎಕ್ಸ್ಪರ್ಟ್ ಪ್ಯಾನೆಲ್ ಮೆಂಬರ್ಸ್ ಆಗಿ experts from industry as well as academia. ಅಕಾಡೆಮಿಯಾದಿಂದ Doctor B S Shekhar from Mangalore University, senior professor from Department of Computer Science, Doctor Mohit from N I T K, Associate Professor, Department of Computer Science, Doctor Javed, Head Analog and Digital Design from Intel, and Mister Hanif, C T O and co-founder of Novico Solutions. ಇವರೆಲ್ಲ ತನ್ನ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡಲಿದ್ದಾರೆ. ಮತ್ತು ಅದಾದ ನಂತರ again the session is followed by paper presentations from participants. ಇಲ್ಲಿ ಈ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸಿಗೆ twenty twenty five I I triple Discover, ಇದರಲ್ಲಿ ನಾವು ಐನೂರ ಇಪ್ಪತ್ತೈದು ಸಂಶೋಧನಾ ಪ್ರಬಂಧಗಳನ್ನು ಸ- ಸಲ್ಲಿಸಿದ್ದಾರೆ. We received five twenty five research articles. Out of, after rigorous reviews, one one thirty six papers are selected. All s- these papers will be presented and submitted to I triple E Xplore Digital Library. ಹದಿನೆಂಟನೇ ತಾರೀಕಿಗೆ ಮತ್ತೆ ನಮ್ಮ ಈ ಆ, ಆ, ಪ್ರಬಂಧ ಆ, ಮಂಡನೆಯನ್ನು ಮಾಡಲಿದ್ದಾರೆ. ಎಲ್ಲ ಸೆಲೆಕ್ಟೆಡ್ ಪೇಪರ್ಸನ್ನು ಮಂಡನೆ ಮಾಡಲಿದ್ದಾರೆ. ಅದಾದಮೇಲೆ ನಾಲ್ಕು ಲೆವೆಲಲ್ಲಿ keynote address one, keynote address two ಮತ್ತು keynote address three and four ಅಂತ ಮಾಡಿದ್ದೀವಿ. Keynote address will be delivered by Doctor Javed from Intel. Keynote address two will be delivered by Doctor Dinesh from Samsung. Keynote address three will be Doctor Misba from C DAC ಮತ್ತು keynote address four again delivered by Doctor Sudarshan from C DAC. ಇದಾದಮೇಲೆ evening three to four.